ಸಿಎಂ ಬದಲಾವಣೆ ಹೈಕಮಾಂಡ್ ಕೈಯಲ್ಲಿ ಅಂತ ಖರ್ಗೆ ಹೇಳಿದ್ದಾರೆ. ಖರ್ಗೆ ಹೇಳಿದ ಮೇಲೆ ನಾವು ಏನೂ ಮಾತನಾಡಲ್ಲ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆಗೆ ಪರಮೇಶ್ವರ್ ಧ್ವನಿಗೂಡಿಸಿದ್ದಾರೆ. ಖರ್ಗೆ ಹೇಳಿದ ಮೇಲೆ ಅಷ್ಟಕ್ಕೆ ಬಿಡಬೇಕು, ಪರೋಕ್ಷವಾಗಿ ಸಿಎಂ ಬದಲಾವಣೆಯ ಪರವಾಗಿ ಪರಮೇಶ್ವರ್ ಬ್ಯಾಟಿಂಗ್ ಮಾಡಿದಂತಾಗಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ವಿಚಾರಕ್ಕೆ ಹೇಳಿಕೆ ಕೊಟ್ಟಿದ್ರು. ಖರ್ಗೆ ಅವರು ಹೇಳಿದ ನಂತರ ಅದನ್ನು ಅಲ್ಲಿಗೆ ಬಿಡಬೇಕು ಅಂತ ಹೇಳಿದ್ದಾರೆ. ಖರ್ಗೆ ಹೇಳಿದ ಮೇಲೆ ನಾವು ಏನೂ ಮಾತನಾಡಲ್ಲ. ಈ ಮೂಲಕ ಪರೋಕ್ಷವಾಗಿ ಸಿಎಂ ಬದಲಾವಣೆಯ ಪರವಾಗಿ ಪರಂ ಬ್ಯಾಟಿಂಗ್ ಮಾಡಿದ್ದಾರೆ.
ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ರಾಷ್ಟ್ರಾಧ್ಯಕ್ಷರು. ಅವರು ತೀರ್ಮಾನ ಮಾಡಿ ಅವರು ಹೇಳಿದ ಮೇಲೆ ಇನ್ನು ಮತ್ತೊಂದು ಅಪೀಲ್ ಇಲ್ಲ. ಆದ್ದರಿಂದ ಅವರು ಹೇಳಿದ ಮೇಲೆ ಅದನ್ನು ನೀವು ಅಷ್ಟಕ್ಕೆ ಬಿಟ್ಟರೆ ಒಳ್ಳೆಯದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ರಾಷ್ಟ್ರಾಧ್ಯಕ್ಷರು. ಅವರು ತೀರ್ಮಾನ ಮಾಡಿ ಅವರು ಹೇಳಿದ ಮೇಲೆ ಇನ್ನು ಮತ್ತೊಂದು ಅಪೀಲ್ ಇಲ್ಲ. ಆದ್ದರಿಂದ ಅವ್ರು ಹೇಳಿದ ಮೇಲೆ ಅದನ್ನು ನೀವು ಅಷ್ಟಕ್ಕೆ ಬಿಟ್ಟರೆ ಒಳ್ಳೆಯದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ರಾಷ್ಟ್ರಾಧ್ಯಕ್ಷರು. ಅವರು ತೀರ್ಮಾನ ಮಾಡಿ ಅವರು ಹೇಳಿದ ಮೇಲೆ ಇನ್ನು ಮತ್ತೊಂದು ಅಪೀಲ್ ಇಲ್ಲ.
ಇದು Asianet news network ಪ್ರಸ್ತುತಿ.